ಹಲೋ, ನಮಸ್ಕಾರ, ನಾನು ಕವಿತಾ ಪ್ರಶಾಂತ್. ಸೊ ಮೊಳಕೆ ragi ರೆಸಿಪಿ ನೋಡಿದೀರಾ. ಈಗ ಅದನ್ನ ಇಟ್ಕೊಂಡು ಏನೇನ್ ಮಾಡ್ಬೋದು, ಸರಿ ಮಾಡಿಕೊಟ್ಟು ಬೇಜಾರು ನಿಮಗೂ ಆಗಿರುತ್ತೆ, ತಿಂದು ಪಾಪುಗೂ ಬೇಜಾರಾಗಿರುತ್ತೆ. ಸೊ ಮೊಳಕೆ ragi hittu ಯೂಸ್ ಮಾಡಿ ಈ ಇನ್ಸ್ಟೆಂಟ್ ಸ್ವೀಟ್ ರಾಗಿ ದೋಸಾನ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ.
ಈ ragi dosa ಮಾಡೋದಕ್ಕೆ ಅರ್ಧ ಕಪ್ ragi ಹಿಟ್ಟು, ಒನ್ ಟೇಬಲ್ ಸ್ಪೂನ್ ಬೆಲ್ಲ, ಒನ್ ಟೇಬಲ್ ಸ್ಪೂನ್ ತುರಿದಿರೋ ಕಾಯಿ, ಎರಡು ಟೀ ಸ್ಪೂನಷ್ಟು ಕೇಸರ್ ಬಾದಾಮ್ ಪೌಡರು, ಒಂದು ಬಾಳೆಹಣ್ಣು, ಒಂದು ಸ್ವಲ್ಪ ಉಪ್ಪು. ಸೊ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡು ಒಂದು ಬೌಲ್ಗೆ ಒಂದು ಸ್ವಲ್ಪ ಹಾಲು ಇಲ್ಲ ನೀರು ಹಾಕ್ಕೊಂಡು ಫಸ್ಟು ನಮ್ಮ ಬೆಲ್ಲನ ಕರಗಿಸ್ಕೊಂಡು ಬಿಡೋಣ. ಇದು ಆರ್ಗ್ಯಾನಿಕ್ ಬೆಲ್ಲದ ಪುಡಿ, ನಮ್ಮ ವೆಬ್ಸೈಟಲ್ಲಿ ಇದನ್ನು ಪರ್ಚೇಸ್ ಮಾಡ್ಬೋದು ನೀವು ಬೇಕಿದ್ದರೆ. ಮತ್ತು ಮೊಳಕೆ ರಾಗಿ ಪುಡಿ ಮತ್ತು ಕೇಸರ್ ಬಾದಾಮ್ ಪುಡಿನ ಹೇಗೆ ಮಾಡೋದು ಅಂತ ರೀಸೆಂಟ್ಲಿ ವಿಡಿಯೋಸ್ ಹಾಕಿದ್ವಿ. ಅದ್ರ ಡೀಟೇಲ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀವಿ ನೋಡಿ. ಅಕಸ್ಮಾತ್ ಮಾಡೋಕ್ಕಾಗಿಲ್ಲ ಅಂದರೆ ಅದು ಕೂಡ ನಮ್ಮ ಸ್ಟೋರಲ್ಲಿ ಅವೈಲಬಲ್ ಇದೆ, shop dot tots and moms dot ಕಾಮಲ್ಲಿ ನೋಡಿ. ಸೊ ಬಾಳೆಹಣ್ಣು ಮ್ಯಾಶ್ ಆದಮೇಲೆ ಈ ಕಲಸಿಟ್ಟಿರೋ ಈ ಬೆಲ್ಲದ ಮಿಕ್ಸ್ಚರ್ಗೆ ಬಾಳೆಹಣ್ಣು ಹಾಕ್ಕೊಂಡು ragi ಹಿಟ್ಟು ಹಾಕಿ, ತೆಂಗಿನ ತುರಿ ಹಾಕಿ, ಕೇಸರ್ ಬಾದಾಮಿ ಪುಡಿ ಹಾಕ್ತಿದ್ದೀನಿ ಮತ್ತು ಒಂದು ಚಿಟಿಕೆ ಉಪ್ಪು. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿದ್ರೇ ಒಂದು ದೋಸೆ ಹಿಟ್ಟಿನ ಗಟ್ಟಿಗೆ ಇರೋ ದೋಸೆ ಹಿಟ್ಟಿನ ಹದ ಬರುತ್ತೆ. ಬಟ್ ಸ್ಟಿಲ್ ಒಂದು ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ಹಾಲೋ ನೀರೋ ಏನು ಅವಶ್ಯಕತೆಗೆ ತಕ್ಕಂಗೆ. ಮಕ್ಳಿಗೆ ಮಾಡ್ತಿರೋದ್ರಿಂದ ಹಾಲು ಹಾಕಿದ್ರೆ ಒಳ್ಳೇದು ಅಂತ ಅಷ್ಟೇ. ನಮ್ಮ ದೋಸೆ ಬ್ಯಾಟರ್ ರೆಡಿಯಾಗಿದೆ, ದೋಸೆ ಹಿಟ್ಟು. ಸೊ ತವಾ ಬಿಸಿ ಮಾಡಿಕೊಂಡು ಸುಮ್ಮನೆ ಒಂದು ಸ್ಕೂಪ್ ಇಲ್ಲ ಎರಡು ಸ್ಕೂಪ್ ಮೇಲಿಂದ ಹಾಕಿ ಅಷ್ಟೇ. ಅದನ್ನು ಸ್ಪ್ರೆಡ್ ಮಾಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಎತ್ತದಕ್ಕೆ ಬರೋದಿಲ್ಲ ಆಮೇಲೆ. ತುಪ್ಪ ಇಲ್ಲ ಎಣ್ಣೆ ಹಾಕಿ ಅದನ್ನು ಮುಚ್ಚಿ ಒಂದೆರಡು ನಿಮಿಷ ಬೇಯಿಸಿ. ಎರಡರಿಂದ ನಾಲ್ಕು ನಿಮಿಷ ಬೇಕಾಗ್ಬೋದು, ಯಾಕಂದರೆ ಸ್ವಲ್ಪ ದಪ್ಪನಾಗಿ ಹಾಕಿರೋದ್ರಿಂದ. ಮತ್ತು ಅದನ್ನು ಇನ್ನೊಂದು ಕಡೆ ತಿರುಗಿಸಿ ಆ ಸೈಡು ಬೇಯಿಸ್ಕೊಳ್ಳಿ. ಎರಡು ಕಡೆ ಬೆಂದ ಮೇಲೆ ನಮ್ಮ ragi dosa ರೆಡಿಯಾಗಿದೆ ಸವಿಲಿಕ್ಕೆ.
ಸೊ ಬೆಲ್ಲ ಯೂಸ್ ಮಾಡಿ, ಹಾಲು ಯೂಸ್ ಮಾಡಿ ಈ ragi ದೋಸೆನ ಇನ್ನ ಹೆಲ್ದಿಯರ್ ಮಾಡಿದೀರಾ ನೀವು. ಸೊ ನಿಮ್ ಪಾಪು ಕೊಡಿ ಇದನ್ನ, ನಿಮ್ ದೊಡ್ಡ ಮಕ್ಳಿಗಾದ್ರೂ ಕೊಡಿ, ನೀವಾದ್ರೂ ತಿನ್ನಿ. ಬಟ್ ನಮಗ್ ಹೇಳಿ ಹೇಗಿತ್ತು, ಹೇಗಿಷ್ಟ ಆಯ್ತು ಈ ರೆಸಿಪಿ ಅಂತ. ಮತ್ತೆ ಹಲವಾರು ರೆಸಿಪಿ ಇದೆ ನಮ್ ಚಾನೆಲ್ ನಲ್ಲಿ, ಚೆಕ್ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಬಟನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ ನಮ್ ಚಾನೆಲ್ಗೆ. ಈ ನೆಕ್ಸ್ಟ್ ಏನೇ ರೆಸಿಪಿ ಮಾಡಿದ್ರು ಅದ್ರ ನೋಟಿಫಿಕೇಶನ್ ನಿಮಗ್ ಸಿಗುತ್ತೆ. ಸೊ ಮತ್ತೊಮ್ಮೆ ಇನ್ನೊಂದು ಸುಲಭವಾದ ರೆಸಿಪಿಯೊಂದಿಗೆ ನಿಮ್ಮನ್ನ ನಾವು ಭೇಟಿ ಮಾಡ್ತೀವಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.